ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಂತ. ನಾನು ಸಖತ್ತಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Shweta Seshadri. Welcome welcome back to S3 Vlogs. ಈ ದಿನದ ವ್ಲಾಗ್ನ ನಾನು ನನ್ನ ಅಮ್ಮ ಮನೇಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಕುಣಿಗಲ್ ಮನೇಲಿ, ನನ್ನ ತವರು ಮನೇಲಿ. ನನ್ನ ವಾಯ್ಸಲ್ಲೇ ಇಷ್ಟೊಂದು ಖುಷಿ ಇದೆ ಅಂದರೆ ಮನೆ ಒಳಗಡೆ ಹೋದರೆ ನನಗೆ ಎಷ್ಟು ಖುಷಿ ಆಗಬೇಡ. ಆದರೆ ಖುಷಿ ಎಲ್ಲ ಕಿತ್ಕೊತಾ ಇದ್ದಾನೆ ಇವನು ಬ್ಲ್ಯಾಕಿ. ಒಳಗಡೆ ಹೋಗೋಕ್ಕೆ ಬಿಡ್ತಾಯಿಲ್ಲ. ಇದ್ರ ಪಕ್ಕದಲ್ಲಿ ಒಂದು ಗುಂಡನೂ ಒಳಗಡೆ ಹೋಗೋಕ್ಕೆ ಬಿಡ್ತಾಯಿಲ್ಲ. ಇದರಲ್ಲಿ ಚಿನ್ನಮ್ಮ ಬೇರೆ. ಈ ಮೂರು ಜನದ ಕೈಲಿ ತಪ್ಪಿಸ್ಕೊಂಡು ನಾನು ಒಳಗಡೆ ಸೀದಾ ಬಂದಿದ ತಕ್ಷಣ ಇಲ್ಲೋ ನಿಂತಿದೆ ನೋಡಿ ಕಂಬ. ಅವಳೇ ನನ್ನ ಮುದ್ದು ತಂಗಿ, ನನಗೆಲ್ಲನೂ ಅವಳೇ. ಎಲ್ಲರ ಮನೆಗೆ ಹೋಗೋ ಥರ ನಾವು ನಮ್ಮ ಮನೆಗೆ ಬಂದು ಮದುವೆ ಕಾರ್ಡನ್ನ ಕೊಡ್ತಾ ಇದ್ದೀವಿ. ನಮ್ಮ ಸಂಪ್ರದಾಯದ ಪ್ರಕಾರ, ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮಮ್ಮಂಗೆ ಕುಂಕುಮ ಎಲ್ಲ ಕೊಟ್ಟು ಕಾರ್ಡ್ ಕೊಟ್ಟು ಮನೆಗೆ ಬನ್ನಿ ಮದುವೆಗೆ ಅಂತ ಹೇಳಿ ಬಂದ್ವಿ. ಅತ್ತೆಗೆ ತಂದಿರೋ ಸೀರೆನ ಅಳಿಯ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ನಿಮಗೆ ಇಷ್ಟ ಆಯಿತಾ, ಕಲರ್ ಚೆನ್ನಾಗಿದೆಯಾ ಏನು ಅಂತ ಹೇಳಿ ಅವರಿಬ್ಬರು ಡಿಸ್ಕಸ್ ಮಾಡ್ಕೊತ ನೋಡ್ತಾ ಇದ್ದಾರೆ. ಇಲ್ಲೆಲ್ಲರೂ ಮಾತಾಡೋ ಗ್ಯಾಪಲ್ಲಿ ನಮ್ಮ ಚಿನ್ನಮ್ಮ ಮಧ್ಯದಲ್ಲಿ ಬಂದು ಸೇರ್ಕೊಂಡಿದ್ದಾಳೆ, ನಮ್ಮದು ಒಂದು ಇರಲಿ ಅಂತ. ನಮ್ಮ ಚಿನ್ನಮ್ಮಂದು ಮೈಂಡ್ ವಾಯ್ಸ್ ಹೇಗಿದೆ ಗೊತ್ತಾ ಇವಾಗ? ಏ ಶ್ವೇತಾ, ಬಂದ್ಯಾ ಕೊಟ್ಯಾ ನೋಡ್ದ್ಯಾ ಹೋದ್ಯಾ ಅನ್ನಂಗೆ ಇರು, ಇಲ್ಲಿ ನಾನು ಈ ಮನೆಗೆ ಮಗಳು, ನೀನಲ್ಲ ಅಂತ ಹೇಳ್ತಾ ಇದ್ದಾಳೆ ಚಿನ್ನಮ್ಮಂದು ಮೈಂಡ್ ವಾಯ್ಸ್ ಇದು. ತುಂಬ ಹೊತ್ತು ಏನೂ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಬಂದು ನಮ್ಮ ಕೆಲಸ ಎಷ್ಟಿದೆಯೋ ಮುಗಿಸ್ಕೊಂಡ್ವಿ. ಯಾಕಂದರೆ ಬೇರೆ ಬೇರೆ ಕಡೆ ಹೋಗೋದೆಲ್ಲ ಇತ್ತು. ಸೊ ಹಂಗೆ ನಾನು ನಮ್ಮ ಮನೇದು ಒಂದು ರೌಂಡ್ ಹಾಕಿದೆ. ಹೋಗಬೇಕಾದ್ರೆ ಬೇಜಾರಾಗ್ತಿತ್ತು. ನಮ್ಮ ಮನೇಲಿ ಯೂಸ್ ಮಾಡ್ದಲ್ಲಿರೋ ಗ್ರೈಂಡರ್ನ ನಾವು ತೊಗೊಂಡು ಹೋಗ್ತಾ ಇದ್ದೀವಿ.
ನಿಧಾನ ನಿಧಾನ. ಇಲ್ಲ ಕಣ್, ಸುಮ್ಮನಿರವ.
ಶಾನು ಎಲ್ಲ ಬಂದಿರೋದು ಅಜ್ಜಿ ಮನೆಗೆ, ಹಂಗೆ ನಿಂತ್ಕೊಮಿ ಗಿಂಜಲ್ಲು. ನಾನು ನಮ್ಮಮ್ಮ ಮನೆಗೆ ಬಂದಾಗ ಕುಣಿಗಲಲ್ಲಿ ಯಾವ ಥರ ಸ್ಲ್ಯಾಂಗ್ ಇರುತ್ತೋ ಅದೇ ಥರ ಸ್ಲ್ಯಾಂಗಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನನ್ನ ತಂಗಿ ನನ್ನ ಜೊತೆ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ ಯಾವುದೋ ವಿಷಯಕ್ಕೆ. ನಾನು ನನ್ನ ತಂಗಿ ಸ್ವಲ್ಪ ಮಾತಾಡ್ತಿಲ್ಲ, ಅದಕ್ಕೆ ನಾನು ಅವಳಿಗೆ ರೇಗಿಸ್ತಾ ಇದ್ದೀನಿ, ಮಾತಾಡ್ಸಲ್ವಾ ಮಾತಾಡಿಸ್ತೀಯಾ, ಇದು ಲಾಸ್ಟು ಹಾಗೆ ಹಿಂಗೆ ಅಂತ. ಆದರೂ ಕೊನೆಗೂ ಅವಳು ಮಾತಾಡಿಸ್ತಾ ಇಲ್ಲ. ನೋಡ್ತಾವಳೆ ಶಿಲ್ಪ. ಶಿಲ್ಪ ಮುಗಿತಾ ಇದ್ದೀನಿ ಅಮ್ಮ, ವೀಡಿಯೋನು ಮಾಡ್ಕೊತಾ ಇದ್ದೀನಿ. ಶಿಲ್ಪ ಶಿಲ್ಪ ಶಿಲ್ಪ,
ಮೇಲೆ ಬಂಗಾರಿ ಮ್ಯಾಮ ಅಂತೆ ಮ್ಯಾಮ.
ಮಾಮ ಇಲ್ಲ ಕಣಪ್ಪ. ನಾನು ಇವಳಿಗೆ ಒಂದು ಕುಂಡಿ ಮೇಲೆ ಒದ್ದೆ, ಮಾತಾಡ್ತಾ ಇಲ್ಲ ಅಂತ.
ಬಾಯ್ ಹೇಳು ಪಾಪಂಗೆ, ಬಾಯ್ ಹೇಳು. ಇಲ್ಲ ಇರ್ತೀನಿ.
ಇಲ್ಲೇ ಇರ್ತೀಯಾ ಚಂದ್ರು? ಇಲ್ಲೇ ಇರ್ತೀಯ?
ಬಾಯ್ ಹೇಳು.
ಬರೋದಮ್ಮ.
ಲೋಡ್ ಆಗಿಲ್ಲ ಅಷ್ಟೇ.
Stressed, you will be overlooked. That's why your colleague with less technical knowledge but having a good
ಅವನು ಒಂದ್ಸತಿ ಎಲ್ಲ ಹಾಕಿ ನೋಡು.
ಹ್ಞೂ
personality becomes your boss.
ನೀನು ಕ್ಯಾಪ್ ಹಾಕ್ಸೋದಕ್ಕೆ.
ಹ್ಞೂ
And I want you to be the person who gets
ಸರಿ ಬಾಬು, ಹುಷಾರು.
ಅವಳಿಗೆ ಬಾಯ್, ಅವಳಿಗೆ ಮಾತಾಡ್ಸಲ್ಲ ಅಂತ ಹೇಳು. ಏ ಹೋಗೆಲೆ
ಬಾಯ್ ಮಮ್ಮ,
ಹೋಗೆಲೆ, ಮಾಡಬೇಡ ಶನು, ಬಾಯ್ ಮಾಡಬೇಡ, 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 ಮಾಡಬೇಡ ಶನು.
ಬಾಯ್ ಮಮ್ಮ. ಮಾಡ್ತಾರಾ?
ಬಾಯ್ ಬಾಯ್.
ಅಪ್ಪ ಬಾಯ್.
ಯಾರ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಯಾರ ಮನೇಲಿ ಅಕ್ಕ ತಂಗಿರು ಇರ್ತಾರೆ, ಅದು ಎಲ್ಲರ ಮನೇಲೂ ಇದೇ ಥರ ಇರುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಕಿತ್ತಾಡ್ಕೊಳ್ಳೋದು, ಮುನ್ಸ್ಕೊಳ್ಳೋದು, ತಮಾಷೆ ಮಾಡೋದು. ಸೊ ಹಾಗೆ ನಾನು ನನ್ನ ತಂಗಿ ಕಿತ್ಲಾಡ್ಕೊಂಡು ಮುನ್ಸ್ಕೊಂಡು ತಮಾಷೆ ಮಾಡ್ಕೊಂಡಿದ್ವಿ. ಅವಳನ್ನ ಮಾತಾಡಿಸ್ದಲ್ಲೇ ನನಗಿರೋಕ್ಕಾಗಲ್ಲ, ಆದರೆ ಅವಳು ಮಾತಾಡಿಸ್ದಲ್ಲೇ ಇರ್ತಾಳೆ. ಕುಣಿಗಲಿಂದ ಬರ್ತಾ ನಮಗೆ ನೆಲಮಂಗಲ ಸಿಗುತ್ತೆ. ಹಾಗೆ ಅಂಕಲ್ಗೆ ಕಾರ್ಡ್ ಕೊಡೋದಿತ್ತು. ಯಾರ್ಯಾರಿಗೆ ಆನ್ the way ಬರ್ತಾ ಆ ರೂಟಲ್ಲಿ ಯಾರಿದ್ದಾರೋ ಅವ್ರಿಗೆಲ್ಲನೂ ಕೊಟ್ಟು ಮುಗಿಸೋಣ ಅಂತ ಹೇಳಿ ಇವತ್ತಿನ ದಿನ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ರಿಗೂ ಕಾರ್ಡ್ ಕೊಟ್ಟು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಹಾಗೆ ಇಲ್ಲಿಂದ ಇನ್ನೊಂದು ಆಂಟಿ ಮನೆಗೆ ಹೋಗಬೇಕಾಗಿದೆ. ಗ್ಯಾಪಲ್ಲಿ ಇಲ್ಲಿ ನನ್ನ ಮಗಳು ಇಟ್ಟಿರೋ ಕುಂಕುಮನ ತಗೊಂಡು ಇಟ್ಕೊತಾ ಇದ್ದಾಳೆ. ಸೊ ಅವಳು ಅರ್ಶಿನ ಹಚ್ಕೊಳ್ಳೋದು, ಕುಂಕುಮ ಇಟ್ಕೊಳ್ಳೋದು ಸ್ವಲ್ಪ ಇಷ್ಟ ಇದೆ ಅವಳಿಗೆ.
ಅಣ್ಣ ಅಲ್ವಾ?
ಯಾವಾಗಿದ್ರು ಅದೇ ಅಂದ್ರೆ.
ಅದೇ. ಹಾಯ್.
ಓ, ಫೋಟೋ ಬೇರೆನಾ?
ಅಲ್ಲ, ಅದು ಅವ್ರ ಚಾನಲ್ ಇದೆ.
ಓಕೆ ಓಕೆ, thank you. ಬರ್ತೀವಿ, ಏನು ಬರ್ತಾನೆ ನೋಡಿ. ಫೋಟೋ ಎವಿಡೆನ್ಸು.
ನಾಲ್ಕು ಜನಕ್ಕಲ್ಲ, ನಾವು ಯಾರೇ
ಡಸ್ಟ್ ಇದೆ ಬೇಡಮ್ಮ, ಡಸ್ಟ್ ಇದೆ ಕಂದ ಬೇಡ,
ಅಲ್ಲ, ಹಂಗಲ್ಲ, ಯಾರಿಗೂ ಭೇದ ಭಾವ ಇಲ್ಲ, ಎಲ್ರಿಗೂ ಸಾಫ್ಟ್ ಇರುತ್ತೆ, ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ ತರ.
ಡಸ್ಟ್ ಇದೆ ಅಂತ ಹೇಳ್ತಾ ಇದ್ದೀನಿ.
ಅಂದ್ರೆ ನಮ್ಮವ್ರಿಗೆ ಇವ್ರಿಗೆ ಎಲ್ರಿಗೂ ಒಂದೇ ತರ ಬರ್ತಿರೋದು.
ಏಯ್ ಹತ್ತಮ್ಮ ಎಲ್ಲ ಕಡೆ ಮುಗಿಸ್ಕೊಂಡು ಕೊನೆಯದಾಗಿ ನಾವು ನಮ್ಮ ಸುಧಾ ಆಂಟಿ ಮನೆಗೆ ಬಂದ್ವಿ.
ಕಲರು ನಿಮ್ಮ ನಿಮ್ಮ ಡೆಸಿಷನ್ ಪ್ರಕಾರ ಮಾಡ್ಕೊಳ್ಳಿ.
ಇವ್ರು ಯಾರು ಗೊತ್ತಾ? ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ, ಮೈಸೂರು ಅಜ್ಜಿ ಅಲ್ವಾ? ಸೊ ಆ ಅಜ್ಜಿಯ ಮಗಳು ಇವರು. ಇವರೊಬ್ಬರು ಮಾತ್ರ ಬ್ಯಾಂಗ್ಳೂರಲ್ಲಿರೋದು. ಸೊ ಇವರು ನಮ್ಮ ಮನೆಗೆ ಸ್ವಲ್ಪ ಹತ್ರದಲ್ಲೇ ಇರೋದ್ರಿಂದ ಸೊ ಅಲ್ಲೆಲ್ಲ ಕೊಟ್ಟು ಮುಗಿಸ್ಕೊಂಡು ಆಂಟಿ ಮನೆಗೆ ಬಂದ್ವಿ. ಆಂಟಿ ಮನೆಗೆ ಬರೋಕ್ಕೆ ಸ್ವಲ್ಪ ಲೇಟೇ ಆಯಿತು, ಯಾಕಂದರೆ ಅವರು ಪಾಪ ಊಟ ಮಾಡ್ದಲೇ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು ಅಡುಗೆ ಎಲ್ಲ ಮಾಡಿಕೊಂಡು. ಸೊ ಬಂದ ತಕ್ಷಣ ನಮಗೆ ಊಟಕ್ಕೆ ಹಾಕಿದ್ರು. ನಮಗೂ ಸುಸ್ತಾಗಿದ್ದರಿಂದ ಫಸ್ಟು ನಾವು ಊಟ ಮಾಡ್ಕೊಬಿಟ್ವಿ. ಊಟ ಎಲ್ಲ ಆದಮೇಲೆ ನಾನು ಶೇಷವ್ರು ಇಲ್ಲಿ ಬಾಯಲ್ಲಿ ಎಲೆ ಅಡಿಕೆ ಹಾಕ್ಕೊಂಡಿದ್ದೀವಿ. ನಾವೆಲ್ಲರೂ ಬೆಂಗಳೂರಲ್ಲೇ ಇದ್ದರೂ ಕೂಡ ಅಕ್ಕಪಕ್ಕ ಏರಿಯಾದಲ್ಲಿ ಇದ್ರೂ ಯಾರೂ ಒಬ್ರಿಗೊಬ್ರು ಸಿಗೋದಿಲ್ಲ. ಈ ಥರ ಏನಾದರೂ ಮನೇಲಿ ಫಂಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿ ಬಂದು ಇನ್ವೈಟ್ ಮಾಡಿದಾಗ ಎಲ್ರಿಗೂ ಎಷ್ಟು ಖುಷಿ ಆಗುತ್ತೆ ಅಲ್ಲ. ನಾವು ಆಂಟಿ ಮನೆಗೆ ಬಂದಿರೋದಕ್ಕೆ ಆಂಟಿಗೂ ಅಂಕಲ್ಗೂ ತುಂಬ ಖುಷಿಯಾಗಿತ್ತು. ಇಲ್ಲಿ ಆಂಟಿ ನನ್ನ ಮಗಳ ಜೊತೆ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ನನ್ನ ಮಗಳು ಮತ್ತು ಆಂಟಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಿದ್ದಾರೆ. ನನಗಂತೂ ಹೊಟ್ಟೆ ತುಂಬ ಊಟ ತಿಂದಿರೋದ್ರಿಂದ ಎಲ್ಲಾದರೂ ಸ್ವಲ್ಪ ಜಾಗ ಸಿಕ್ಕರೆ ಹಾಗೆ ಒಂದು ನಿದ್ದೆ ಮಾಡೋಣ ಅಂತ ಅನಿಸ್ತಾಯಿತ್ತು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಇಲ್ಲಿರೋ ನ್ಯೂಸ್ ಪೇಪರ್ನೆಲ್ಲ ಓದಿ ದಬಾಕ್ತೀನಿ ಅಂತ ತೊಗೊಂಡು ಈ ರೀತಿ ಮಾಡಿಟ್ಟಿದ್ದಾಳೆ.
ನೋಡೋಣ ಯಾರು ಜಾಸ್ತಿ ಬಂದಿದೆ ಅಂತ.
ಕೊಡ್ತೀನಿ ಬಾಯ್, ತೋರಿಸ್ತೀನಿ.
ಅಂದೆ.
ನಂದು.
ಎಲೆ ಅಡಿಕೆ ತಿಂದಮೇಲೆ ಯಾರ ನಾಲ್ಗೆ ಜಾಸ್ತಿ ಕೆಂಪಾಗಿರುತ್ತೆ ಅವರು ಅವ್ರನ್ನ ಜಾಸ್ತಿ ಲವ್ ಮಾಡ್ತಾರೆ ಅಂತ ಇರುತ್ತೆ. ನಾವಿಬ್ಬರು ಹಾಕೊಂಡು ಇಲ್ಲಿ ನಂದು ಕೆಂಪು ನಿಮ್ಮದು ಕೆಂಪು ಅಂತ ಆಡ್ತಾಯಿದ್ದೀವಿ.
ಧನುಷ್ಕೋಡಿಯಿಂದ. See, Shweta is taking our video and you are eating chocolate. White dress is gone.
Wash ಮಾಡಬೇಕು ಮತ್ತೆ.
White dress is gone. It's dirty. It's going to become dirty. ನಂಗೆ ಕೊಡು, ಆ ಕೊಡು, ನಂಗೆ ಕೊಡು, ಆ ಕೊಡು. Please so little, very little, ಚೂರು.
ಶಾನು ಜೊತೆ ಆಂಟಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಅಂಕಲ್ಲು ಇಲ್ಲಿ ನಾನು ಮಾಡೋ ಕಾಫಿ ಕುಡಿದು ನೋಡು ಕಳೆದೋಗ್ತೀಯಾ, ನಾನು ಮಾಡೋ ಕಾಫಿ ಸ್ಪೆಷಲ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಂಕಲು ಕಾಫಿ ಮಾಡಿಕೊಡ್ತಾ ಇದ್ದಾರೆ ನಮಗೆಲ್ಲರಿಗೂ. ಇಲ್ಲಿ ನಾನು ಕೇಳ್ತಾಯಿದ್ದೀನಿ ಅಂಕಲ್ಗೆ, ನನಗೂ ಸ್ವಲ್ಪ ಹೇಳ್ಕೊಡಿ ಅಂಕಲ್, ಹೆಂಗೆ ಮಾಡ್ತೀರಾ ಸ್ಪೆಷಲಾಗಿ ಕಾಫಿ ಅಂತ. ಅಂಕಲ್ ಏನಿಲ್ಲ, ನೀನು ಮಾಡೋ ಥರನೇ ನಾನು ಮಾಡ್ತೀನಿ ಡಿಕಾಕ್ಷನ್ ಹಾಕಿ ಅಂತ ಹೇಳ್ತಾಯಿದ್ದಾರೆ. ತಮಾಷೆ ಮಾಡ್ಕೊಂಡಿಬ್ಬರು ಅಡುಗೆ ಮನೇಲಿ ಸೇರ್ಕೊಂಡಿದ್ದೀವಿ. ಅಂಕಲ್ ಮಾಡಿಕೊಟ್ಟಿದ್ದ ಕಾಫಿ ಏನೋ ಸಖತ್ತಾಗಿತ್ತು, ಆದರೆ ನನಗಿಲ್ಲಿ ಫುಲ್ ಸುಸ್ತಾಗ್ಬಿಟ್ಟು ಪೇಷಂಟ್ ಥರ ಬಿದ್ಕೊಂಡಿದ್ದೀನಿ. ಕಾಫಿ ಕುಡಿಯೋಕ್ಕೂ ಬಿಡ್ತಿಲ್ಲ ನನ್ನ ಮಗಳು, ಓಡ್ ಬಂದು ಓಡ್ ಬಂದು ಕಿತ್ಕೋತಾ ಇದ್ದಾಳೆ.
ಬಾ ಬಾ.
ಅದು ಕೇಳಿಸ್ಕೊಳ್ಳಿ, ಅಷ್ಟೆಲ್ಲ ಮಾತಾಡಿದ್ದು.
ಒಂದ್ ನಿಮ್ದೆ ಕಾಫಿ ಕುಡಿಯಕ್ಕೂ ಬಿಡಲ್ಲ ನನ್ನ ಮಗಳು. ಬಂದು ಮತ್ತೆ ಬಂದು. No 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 no.
ಸದ್ಯ ಇವಾಗ ನಾನು ಅವಳನ್ನ ಆ ಕಡೆ ಕಳಿಸಿ ಈ ಕಡೆ ನೆಮ್ಮದಿಯಾಗಿ ಸ್ವಲ್ಪ ಕಾಫಿ ಕುಡಿದು ಕೂತ್ಕೊಂಡಿದ್ದೀನಿ. ಟನ್ ಟನ್, ಇದು ನನಗೆ ವೆರಿ ಸ್ಪೆಷಲ್ ಆ್ಯಕ್ಚುಲಿ. ಏನು ಗೊತ್ತಾ, ಇದು ಒಂದು ನನ್ನ ಪ್ರೆಗ್ನೆಂಟದು ಪುಟಾಣಿ ಆಲ್ಬಮ್ ಇದು. ನೀವಿಲ್ಲಿ ಫೋಟೋ ಕಡೆ ಕಾನ್ಸಂಟ್ರೇಟ್ ಮಾಡಿ ಮತ್ತು ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಇವಾಗ 2 ಮಿನಿಟ್ಸ್ ಮುಂಚೆ ಈ ಆಲ್ಬಮ್ನ ನನ್ನ ಮಗಳಿಗೆ ತೋರಿಸಿ ಹೇಳ್ತಾ ಇದ್ದೆ, ಇದರಲ್ಲಿ ಶಾನು ಎಲ್ಲಿದ್ದಾಳೆ ತೋರಿಸು ಅಂತೇಳಿ. ಅವಳು ಹುಡುಕ್ತಾ ಇದ್ಲು. ಒಂದು ಸೆಕೆಂಡ್ ನನಗೂ ಶಾಕ್ ಆಯ್ತು, ಎಲ್ಲಿದ್ದಾಳಪ್ಪ ನನ್ನ ಮಗಳು ಅಂತೇಳಿ. ಆಮೇಲೆ ಫ್ಲ್ಯಾಶ್ ಆಯಿತು ಈ ಫೋಟೋ ತೆಗಿಬೇಕಾದ್ರೆ ನನ್ನ ಮಗಳು ಆವಾಗ ನನ್ನ ಹೊಟ್ಟೆ ಒಳಗಡೆ ಇದ್ಲು ಅಂತ ಗೊತ್ತಾಯಿತು. ಆಮೇಲೆ ಎಲ್ಲರೂ ಪದೇ ಪದೇ ಕೇಳಬೇಡಿ ಏನು ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಅಂತ ಅಲ್ಲ, ಇದು ಶಾನು ಟೈಮಿಂದು ಫೋಟೋಸು. ಒಂದು ಮೆಮೊರಿಗೆ ಫೋಟೋಸ್ ಇರಲಿ ಅಂತ ಹೇಳ್ಬಿಟ್ಟು ತೆಗ್ಸಿದ್ವಿ. ಸೊ ಆವಾಗ ನಾನೇ ಇದನ್ನೆಲ್ಲ ರೆಡಿ ಆಗಿದ್ದಿದ್ದು, ನಾನೇ ಸೆಲ್ಫ್ ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ಹೇಗಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ನೀವೆಲ್ಲರೂ ಕಮೆಂಟ್ ಮಾಡಿ ಆಯಿತಾ. ಈ ಆಲ್ಬಮ್ ಸಿಕ್ಕಿದ ತಕ್ಷಣ ನಾನಂತೂ ಒಂದು 2-3 ಸಲ ನೋಡಿದ್ದೀನಿ ಫೋಟೋಸ್ನ, ನೋಡಿದ್ದೆ ನೋಡ್ತಾಯಿದ್ದೆ, ಏನೋ ಒಂಥರ ಖುಷಿ ಆಗ್ತಾಯಿತ್ತು ನೋಡೋಕ್ಕೆ. ಇದನ್ನು ನನಗೆ ಗೊತ್ತಿಲ್ಲದಲ್ಲೇ ಸರ್ಪ್ರೈಸ್ ಆಗಿ ಶೇಷ್ ಅವರು ಗಿಫ್ಟ್ ಮಾಡಿದ್ದಿದ್ದು ಆಲ್ಬಮ್, ಅದಕ್ಕೆ ಒಂದು ಸ್ವಲ್ಪ ಇದು ಸ್ಪೆಷಲ್ ಅನಿಸುತ್ತೆ. ಸೊ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನ್ನ S3 ವ್ಲಾಗ್ಸಿಗೆ.
ಇದರಲ್ಲಿ ನಾನು ವೇರ್ ಮಾಡಿರೋ ಸ್ಯಾರಿ ಬಂದು ನನ್ನ ಮದುವೆ ಸೀರೆನೇ. ಸೊ ಇದು ಬಂದು ನಮ್ಮ ಕುಣಿಗಲ್ ಕೆರೆ ಹತ್ರ ತೆಗೆಸಿರೋ ಫೋಟೋಸು, ಪ್ರೀ ವೆಡ್ಡಿಂಗ್ ಫೋಟೋಸ್ ಏನಲ್ಲ, ಹಾಗೆ ಸುಮ್ಮನೆ ಕ್ಲಿಕ್ ಮಾಡ್ಕೊಂಡಿರೋದು. ಮೆಮೊರಿಗಂತ ಅವರು ಇದರಲ್ಲೇ ಅದನ್ನು ಆ್ಯಡ್ ಮಾಡಿಸಿದ್ದಾರೆ. ಈ ಫೋಟೋಸಲ್ಲೆಲ್ಲ ನಾನು ಹೇಗೆ ಕಾಣಿಸ್ತಿದ್ದೀನಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈ ವಿಡಿಯೋ ನೋಡಿದ್ದಕ್ಕೆ thank you so much. Thank you all.